ಬೆಂಗಳೂರಿನ ಪ್ರಮುಖ ಬೀದಿಗಳಲ್ಲಿ ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿ ವಸೂಲಿ ದಂಧೆ. ಗಾಣಿಗರಪೇಟೆ, ತಿಗಳರಪೇಟೆ, ನಗರ್ತಪೇಟೆ, ಯಾವುದೇ ಪೇಟೆ ಇರಲಿ, ವಸೂಲಿ ಮಾಡೋದ್ರಲ್ಲಿ ಈ ಭಜಂತ್ರಿ, ಹನುಮಂತ ಭಜಂತ್ರಿ ನಿಸ್ಸೀಮ್ರು. ನಾನಾಗಲೇ ಹೇಳ್ತಾ ಇದ್ದೆ, ಈ ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿ ಸಾಕಷ್ಟು ವಾಣಿಜ್ಯ ಮಳಿಗೆಗಳು ಬರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ನಮ್ಮ ಹಳೆ ಬೆಂಗಳೂರು ಅಂತ ನಾವೇನು ಕರಿತೀವಿ ಅಥವಾ ಸಿಟಿ ಅಂತ ನಾವೇನು ಕರಿತೀವಿ, ಆ ಪ್ರಮುಖ ವ್ಯಾಪಾರ ವಹಿವಾಟು ನಡೆಯುವಂಥ ಪ್ರದೇಶ ಗಾಣಿಗರಪೇಟೆ, ತಿಗಳರಪೇಟೆ, ನಗರ್ತಪೇಟೆ, ಯಾವುದೇ ಪೇಟೆ ಇರಲಿ, ವಸೂಲಿ ಮಾಡೋದ್ರಲ್ಲಿ ಈ ಹನುಮಂತ ಭಜಂತ್ರಿ ನಿಸ್ಸೀಮ. ನಾವೀಗ ಹೇಳ ಹೊರಟಿರೋದು ಭ್ರಷ್ಟಾತಿ ಭ್ರಷ್ಟ ಇನ್ಸ್ಪೆಕ್ಟರ್ ಭಜಂತ್ರಿಯ ಕಹಾನಿ. ಹಲಸೂರು ಗೇಟ್ ಭಾಗದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಚಿನ್ನದ ವ್ಯಾಪಾರಿಗಳಿದ್ದಾರೆ. ನೀವೇನಾದರೂ ಈ ಅವೆನ್ಯೂ ರೋಡು ಮತ್ತು KR ಮಾರುಕಟ್ಟೆ ಆ ಪ್ರದೇಶಕ್ಕೆ ಹೋದರೆ ನಿಮಗೆ ರಸ್ತೆ ರಸ್ತೆಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಆಭರಣದ ಅಂಗಡಿಗಳು ಸಿಗ್ತವೆ. ವಜ್ರ ವೈಡೂರ್ಯ ಮಾರಾಟ ಮಾಡುವಂತ ಕೋಟಿ ಕೋಟಿ ಕುಳಗಳಿದ್ದಾರೆ. ಹಲಸೂರು ವ್ಯಾಪ್ತಿಯಲ್ಲಿ ಸಣ್ಣ ಲಿಮಿಟ್ಸ್ ಆದರೂ ಕೂಡ ವ್ಯಾಪಾರ ಬಲು ದೊಡ್ಡದೇ ಆಗುತ್ತೆ. ಇಂಥ ಲಿಮಿಟ್ಸ್ ಆಳೋಕೆ ಅಂತ ಬಂದವನೇ ಈ ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿ. ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿ ನಡಿಗೆ ಸ್ಲೋ ಆದರೂ ಸಹ ಕಳ್ಳ ದುಡಿಮೆ ಮಾತ್ರ ಬಲು ಜೋರು. ಯಾವುದೇ ಕೇಸು ಸ್ಟೇಷನ್ ಮೆಟ್ಲು ಹತ್ತಿದೆ ಅಂದ್ರೆ ಅಲ್ಲಿ ಭಜಂತ್ರಿ ಕೋಟಿಯನ್ನ ಕೇಳೇ ಕೇಳ್ತಾನೆ ಅನ್ನೋದು ಅಲ್ಲಿ ಪಕ್ಕಾ. ಉದ್ಯಮಿಗಳನ್ನ ಹವಾಲಾ ದಂಧೆಯಲ್ಲಿ ಸಿಕ್ಕಾಕೊಳ್ಳೋ ಹಾಗೆ ಮುಹೂರ್ತವನ್ನ ಇವನೇ ರೆಡಿ ಮಾಡಿಸ್ತಾನೆ. ಕಳ್ಳ FIR ಅರ್ಥಾತ್ ಇನ್ಫಾರ್ಮರ್ಗಳನ್ನ ಸಾಕೋ ಖಯಾಲಿ ಈ ಭಜಂತ್ರಿಯಪ್ಪನಿಗಿತ್ತು. ಅವರ ಮೂಲಕವೇ ಇವರು ಟ್ರ್ಯಾಪ್ ಮಾಡಿಸಿ ವ್ಯವಹಾರವನ್ನ ಕುದುರಿಸ್ತಾ ಇದ್ರು. ಇನ್ನು ಆರೋಪಿಗಳು ಇಬ್ಬರ ಬಳಿಯೂ ಸಹ ಲಂಚಕ್ಕೆ ಹೊಂಚು ಹಾಕ್ತಾ ಇದ್ರು. ನೋಡಿದ್ರೆ ಪಾಪ ಅನಿಸೋ ಹಾಗಿರುವಂತಹ ಭಜಂತ್ರಿ ಭಯಂಕರ ಕುತಂತ್ರಿ ಅನ್ನೋದು ಗೊತ್ತಾಗ್ತಾ ಇದೆ. ಈ ಹನುಮಂತ ಭಜಂತ್ರಿ ವ್ಯವಹಾರಕ್ಕೆ ಯಾರೇ ಎಂಟ್ರಿ ಕೊಟ್ಟರು ಸಹ ಅವರನ್ನ ಬಿಡ್ತಾ ಇರಲಿಲ್ಲ. ಅದು ACP, DCP, additional ಹೀಗೆ ಯಾರೇ ಕೈಲಿ ಹಾಕ್ಲಿ ಸಹ ಅವರಿಗೆ ಇಂಡೈರೆಕ್ಟ್ ಆಗಿ ಬೆದರಿಕೆ ಹಾಕ್ತಾ ಇದ್ದ ಈ ಹನುಮಂತ ಭಜಂತ್ರಿ. ಈತನ ಉಪಟಳಕ್ಕೆ ಇಡೀ ಹಲಸೂರು ಗೇಟ್ಗೆ ಗೇಟೆ ಗೇಟಾಕೊಂಡು ಕೂರ್ತಾ ಇತ್ತು. ಉದ್ಯಮಿಗಳ ಮನೆಯ ಸಣ್ಣ ಕಿಂಡಿ ಇದ್ರು ಸಹ ಅಲ್ಲೇ ತಗಲಾಕ್ಸ್ಕೊಳ್ಳೋಕೆ ಕಾಯ್ತಾ ಇದ್ರು. ಊರಿಗೆ ಭಾರವಾಗಿ ಮಾರ್ವಾಡಿ ಪೇಟೆಗೆ ಸುಲಿಗೆ ಕೋರನಾಗಿ ಇನ್ಸ್ಪೆಕ್ಟರ್ ಭಜಂತ್ರಿ ಬಂದಿರುವಂಥದ್ದು. ಸರಿಸುಮಾರು 100 ಕೋಟಿ ಆಸ್ತಿಯನ್ನ ಮಾಡ್ಕೊಂಡಿದ್ದಾರಂತೆ. ಎಷ್ಟು? 100 ಕೋಟಿ ಆಸ್ತಿ. ಹಲಸೂರು ಗೇಟ್ ಠಾಣೆಯಲ್ಲಿ 2 ವರ್ಷದಲ್ಲಿ 60 ಕೋಟಿ ಮಾಡಿದಾರಂತೆ. ಭಜಂತ್ರಿಗೆ ಸಸ್ಪೆಂಡ್ನ ಛಾಟಿ ಬೀಸಿರುವಂಥದ್ದು ಖಡಕ್ IPS ಅಧಿಕಾರಿ ಮತ್ತು ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಅವರು. ನಿಷ್ಠಾವಂತ ಪ್ರಾಮಾಣಿಕ ಖಡಕ್ IPS ಅಧಿಕಾರಿ ಸೀಮಂತ್ ಕುಮಾರ್ ಸಿಂಗ್ ಅವರ ಕಾರ್ಯವೈಖರಿಗೆ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ.